ಸಿದ್ದರಾಮಯ್ಯನವರೇ ಮೋಸ, ಬಹಳ ಮೋಸ ರೈತರಿಗ. ನಾವು ರೈತರು ಬಂದು ನೆನೆಯಬೇಕು, ಮಳೆ ಬಂದ್ರೆ ಕುಣಿಬೇಕು ನಾವು. ರಾಜಕಾರಣ ಕಣ್ಣೇ ಇಲ್ಲ. ಸಿದ್ದರಾಮಯ್ಯನವರೇ, ನೀವು ಬಂದು ಒಂದು ಎರಡು ವರ್ಷ ಆಯ್ತು, ಇನ್ನು ಇದು ಅದಕ್ಕೆ ಆರಂಭಿಸಿಲಿ. ನಾವು ರೈತರು ಬಂದು ನೆನೆಯಬೇಕು, ಗನ್ನಸಲ್ಲಿ ನೆನೆಯಬೇಕು, ಮಳೆ ಬಂದ್ರೆ ಕುಣಿಬೇಕು ನಾವು. ಮೋಸ, ಭಾಳ ಮೋಸ ರೈತರಿಗ. ರೈಟ್ ಎಲ್ಲ ಕಡಿಮೆ, ಹೊಸ ಹೆಚ್ಚು ಜನ ಸಂಖ್ಯೆಯನ್ನು ಮಾಡ್ಕೊಡ್ಬೇಕು ನಿಮ್ಗೆ ಬೇಡ್ತೀನಿ ಅಪ್ಪಾಜಿ. ಕಾಣೆ ಅಪ್ಪಾಜಿ, ಏನು ಮಾಡ್ತಾ ಇದ್ದೀರಾ? ನಮ್ಗೆ ಅದು ಬೇಕು ಇದು ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ನಮ್ಮ ರೈತರು ಭಾಳ ಕಷ್ಟ, ನೆನೆಬೇಕು. ಇಲ್ಲಿ ಮಳೆ ಬಂದ್ರೆ ಬೆಳಗಾನೆ ಇರಬೇಕು, ಸೊಳ್ಳೆ. ನಮ್ಗೆ ಏನಾರು ಸೀಟ್ ಹಾಕ್ಸಿ ಅನುಕೂಲ ಮಾಡಿದ್ರೆ ಯಾವ ಸರ್ಕಾರ ಬರಲಿ, ದಯವಿಟ್ಟು ಇಲ್ಲ ಸೀಟ್ ಹಾಕ್ಸ್ಬೇಕು ಅಪ್ಪಾಜಿ. ಸೌಲಭ್ಯ ಇಲ್ಲ, ಏನಿಲ್ವ ಇಲ್ಲಿ. ನಮ್ಮ ರೈತರು ಕೊಟ್ಟರೆ ತಾನೇ ನೀವು ಅನ್ನ ಉಣೋದಿಲ್ಲ. ಇಲ್ಲ ಸರ್, ಅವ್ರ ಕಣ್ಣಿಲ್ಲ, ಅವ್ರಿಗೆ ರಾಜಕಾರಣವ್ರ ಕಣ್ಣೇ ಇಲ್ಲ. ಈಗ ಸುಮಾರು ಒಂದು ಇಪ್ಪತ್ತು ವರ್ಷ ಆಯ್ತು ನಾನು ಬಂದು ನೋಡಿದ.
ಸರ್, ಎಲ್ಲೆಲ್ಲೋ ಎಷ್ಟೆಷ್ಟೋ ಸುಮ್ಮನೆ ಬೇಕಾಬಿಟ್ಟು ಬೇ ಬೇಡದೇ ಇರೋ ಕಾಮಗಾರಿಗಳನ್ನೆಲ್ಲ ಮಾಡ್ಕೊಡ್ತಾರೆ ಸರ್. ಇಲ್ಲಿ ನೂರಾರು ಜನ ರೈತರು ಇಲ್ಲಿ ತಮ್ಮ ಜೀವನ ಕಟ್ಕೊಳ್ತಾ ಇದ್ದಾರೆ. ಕಿತ್ತಂಥ ಬೆಳೆನ ಮಳೆ ಬರ್ತಾ ಇರುತ್ತೆ ಪಾಪ, ತಂದಿಲ್ಲಿ ಮಡಿಕೊಳ್ಳೋಕ್ಕಾಗಲ್ಲ. ಅದನ್ನು ವ್ಯವಸ್ಥೆ ಮಾಡ್ಕೊಡೋಕ್ಕೆ ಸರ್ಕಾರಕ್ಕೆ ಕಣ್ಣೇ ಕಾಣಿಸ್ತಾ ಇಲ್ಲ ಸರ್. ಏನೇನೋ ಮಾಡ್ತಾರೆ, ಸುಮ್ಮನೆ ಯಾವ್ದ್ಯಾವ್ದಕ್ಕೋ ಕೊಡಕ್ಕೋಯ್ತಾರೆ. ಬೇಡದೇ ಇರೋ ರಸ್ತೆಗಳನ್ನ ಗಲ್ಲಿಗಳನ್ನ ಕಿತ್ತು ಅವ್ರ ಬಿಲ್ಗೋಸ್ಕರ ಮಾಡ್ತಾರೆ. ಇಲ್ಲಿ ಮಾಡುವಂಥವಕ್ಕೆ ಮಾಡಲ್ಲ. ಅದನ್ನು ಸರ್ಕಾರಕ್ಕೆ ಒಂಚೂರು ತಿಳಿಸ್ಕೊಡೋರ್ಬೇಕು.